ಎರಡು ದೃಶ್ಯಗಳು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಹಿಂದೂ ಕಾರ್ಯಕರ್ತರ ಜಮಾವಣೆ ಆದಾಗ ಆರಂಭ ಹಂತದಲ್ಲಿ ಅವರ ಹೋರಾಟ ಹೆಂಗಿತ್ತು ಅಂತ, ಮತ್ತೊಂದು ಕಡೆ ಅಟ್ ಪ್ರೆಸೆಂಟ್ ಮದ್ದೂರ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಲೈವ್ ದೃಶ್ಯಗಳನ್ನ ಕೂಡ guarantee news ನಿಮ್ಮ ಮುಂದೆ ಇಡ್ತಾ ಇದೆ. ಕೆಲ ಹಿಂದೂ ಕಾರ್ಯಕರ್ತರನ್ನ ಅಲ್ಲಿಂದ ಚದುರಿಸುವ ಪ್ರಯತ್ನಗಳು ಈ ಕ್ಷಣಕ್ಕೂ ಕೂಡ ಪೊಲೀಸರು ಮಾಡ್ತಿದ್ದಾರೆ. ಲಾಠಿ ಏಟು ಕೆಲವರಿಗೆ ಬಿದ್ದಿದೆ, ಹಾಗಾಗಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗುವ ಪ್ರಯತ್ನಗಳು ಕೆಲವರು ಮಾಡ್ತಿದ್ದಾರೆ. ಆ ಓಡಿ ಹೋಗ್ತಾ ಇರುವಂತಹ ದೃಶ್ಯಗಳು ಪರಿಸ್ಥಿತಿನ ತಿಳಿಗೊಳಿಸಲೇಬೇಕಾದಂತಹ ಅನಿವಾರ್ಯತೆ ಪೊಲೀಸರಿಗೆ. ಹಾಗಾಗಿ ಕೆಲವರನ್ನ ಅಲ್ಲಿಂದ ಓಡಿಸುವ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ವಿಧಾನ ಪರಿಷತ್ ಸದಸ್ಯರು ಆದಂತಹ ರವಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಯಾವಾಗ ಸರ್ ಇದೆಲ್ಲದಕ್ಕೂ ಮುಕ್ತಿ? ಪ್ರತಿ ಬಾರಿ ಕೂಡ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ mandya ಪದೇ ಪದೇ ಇಂಥ ಗಲಭೆಗಳಿಗೆ ಸಾಕ್ಷಿ ಆಗ್ತಿದೆ, ಇದಕ್ಕೆಲ್ಲ ಮುಕ್ತಿ ಯಾವಾಗ ಅಂತ?
ಈ ದುಷ್ಟಶಕ್ತಿಗಳ ಸಮಾಪ್ತಿ ಆದಾಗ,
ಹಾ
ಉದಾಹರಣೆಗೆ
ಹಾ
ಬಹಳ ಶಾಂತ ರೀತಿಯಿಂದ ಕಾರ್ಯಕ್ರಮದ ಯೋಜನೆ ಮಾಡಿರ್ತಕ್ಕಂಥದ್ದು ಕಾಣ್ತಾ ಇದೆ. ದಪ್ಪ ದಪ್ಪ ಕಲ್ಲುಗಳು
ಓಕೆ
ಅದನ್ನ ಎಸ್ದಿರ್ತಕ್ಕಂಥದ್ದು,
ಹ್ಮ್ ಹ್ಮ್
ಪೊಲೀಸರ ಮೇಲೂ ಕೂಡ ಕಲ್ಲೆಸಿತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ.
ಹೌದು,
ಎಲ್ಲಿ ಬಿಲ್ಡಿಂಗ್ ಮೇಲಿಂದ.
ಹ್ಮ್
ಇದು ಅತ್ಯಂತ ಪೂರ್ವ ಯೋಜಿತ ಯೋಜನೆ ಅಂತಕ್ಕಂಥದ್ದು ಯಾರಿಗಾದ್ರೂ ಕೂಡ ಕಾಣಿಸುತ್ತೆ.
ರವಿಕುಮಾರ್ ಸರ್, ನಂಗೆ ಬಹಳ ಆಶ್ಚರ್ಯ ಅನ್ಸೋದು, ನೀವು ಹೇಳ್ತಾ ಇದ್ರಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಯ್ತು ಅಂತ.
ಆದ್ರಿಂದ
ಲಾಸ್ಟ್ ಟೈಮ್ ನನ್ ಜೀವ ಉಳಿದ್ರೆ ಸಾಕು ಅಂತ ಪೊಲೀಸರೇ ಓಡೋಗಿದ್ರು ಸರ್. ಅಂತ ದೃಶ್ಯಗಳಿಗೂ ನಾವು ಸಾಕ್ಷಿ ಆಗ್ಬಿಟ್ಟಿದೀವಿ.
ಪೊಲೀ ಪೊಲೀಸರು ಓಡೋಗಿದ್ರು ಲಾಸ್ಟ್ ಲಾಸ್ಟ್ ಟೈಮು.
ಹೌದು.
ಈ ಸಾರಿ ಆ ಪ್ರೊಸೆಷನ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಕಲ್ಲುಗಳು ಬಿಲ್ಡಿಂಗ್ ಮೇಲಿಂದ ಬಂದು, ಆದ್ರೆ ಮುಂಚೆ ಮುಂಚೆನೆ ಹೇಗೆ ಕಲ್ಲುಗಳನ್ನ ಆ ಬಿಲ್ಡಿಂಗ್ ಮೇಲೆ ಸ್ಟಾಕ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಕಾಣಿಸ್ತಾ ಇದೆ ಚಿತ್ರ ಸಮೇತವಾಗಿ.
ಹ್ಮ್ ಹೌದು. ಹಾ ಹೌದು ಹೌದು.
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಸರ್ಕಾರ ವಿಪರೀತ ತುಷ್ಟೀಕರಣ ನಡೆಸ್ತಾ ಇರ್ತಕ್ಕಂಥದ್ದೇ ಇದಕ್ಕೆ ಕಾರಣ.
ಹ್ಮ್
ಯಾಕೆ ಗಲಾಟೆಗಳಾಗತ್ತೆ?
ಹ್ಮ್
ಯಾಕೆ ಈ ದೇಶದೊಳಗೆ ಗಣೇಶನ್ ಮೆರವಣಿಗೆ ಮಾಡಬಾರ್ದಾ?
ಹ್ಮ್
ಅದ್ ಈಗ ಉದಾಹರಣೆ ಅವ್ರದ್ದು ಮುಸಲ್ಮಾನರದ್ದೇ ಕೂಡ ಈಗ ಮೆರವಣಿಗೆಗಳು ಮಾಡಿದಾಗ ಎಲ್ಲರ ಗಲಾಟೆ ಆಗಿರೋದನ್ನ ನಾವು ನೋಡಿದೀವ.
ಆಗಿದೆಯಲ್ಲ, ಅಲ್ಲೇ ಮೆರವಣಿಗೆಗಳಾಗುತ್ತೆ, ಶಾಂತಿಯುತವಾಗುತ್ತೆ. ಯಾಕೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆಗುತ್ತೆ ಅನ್ನೋದೇ ಪ್ರಶ್ನೆ ಈಗ.
ಶಾಂತಿಯುತವಾಗಿ ಆಗತ್ತೆ, ಇಲ್ಲಿ ಯಾಕಾಗತ್ತೆ ಗಣೇಶನ್ ಮೆರವಣಿಗೆ ಮಾಡಿದಾಗ?
ಹ್ಮ್
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಸರ್ಕಾರ ಮೀನಾಮೇಷ ಮಾಡ್ದೇನೆ ತಪ್ಪು ಮಾಡ್ದಂತವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು.
ಹ್ಮ್
ಕ್ರಮ ಕ್ರಮ ತೆಗೆದುಕೊಳ್ಳೋದಿಲ್ಲ, ಅದೇ ಇದಕ್ಕೆ ಸಮಸ್ಯೆ.
ರವಿಕುಮಾರ್ ಸರ್, ತಮಗ್ ನಂಬಿಕೆ ಇದೆಯಾ? ಹೌದು, ನೀವು ಆಗ್ರಹ ಮಾಡ್ತೀರಿ, ಹೋರಾಟಗಳನ್ನು ಮಾಡ್ತಾರೆ ಸರ್. ಈಗ ಅನ್ಯ ಕೋಮಿನ ಯುವಕರ ಮೇಲೆ ಕೇಸ್ ಹಾಕಿದ್ರು, ತಪ್ಪಿತಸ್ಥರ ವಿರುದ್ಧ ಕೇಸ್ ಆದ್ರೂ ಕೂಡ ವಾಪಸ್ ಸಚಿವ ಸಂಪುಟ ಸಭೆ ಆಗುತ್ತೆ, ಅದ್ರಲ್ಲಿ ವಾಪಸ್ ತಗೊಳ್ತಾರೆ ಆ ಕೇಸನ್ನ.
ಮತ್ತೆ ತೆಗೆದಾಕ್ತಾರೆ. ಅದು ಇದಕ್ಕೆಲ್ಲ ಕಾರಣ ಸರ್ಕಾರನೇ.
ಹೌದು
ಈಗ ಉದಾಹರಣೆ ಕೇಸ್ ಹಾಕ್ತಾರೆ, ಕೇಸ್ ಹಾಕಿದ್ಮೇಲೆ ಮತ್ತೆ ವಾಪಸ್ ತೆಗೆಸ್ತೀವಿ, ಯಾರಿಗ್ ಗೊತ್ತಿದೆ.
ಹೌದು.
ಹಾಗಾಗಿ ಅವರು ಬಹಳ ಪೂರ್ವಯೋಜಿತವಾಗಿ ಕಲ್ಲುಗಳನ್ನ ದುಂಡಿಗೆ ಹಾಕೊಂಡು ಕಲ್ಲುಗಳನ್ನ ಸಾಕ್ ಮಾಡ್ಕೊಂಡು ಕಲ್ಲೆಸಿತಾರೆ. ಈ ಸರ್ಕಾರ ನಮ್ ಸರ್ಕಾರ ಅಂತ ಹೇಳ್ತಾರೆ. ಈವನ್ ವಿಧಾನಸೌಧ ಒಳಗಡೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಡ ಈ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳೋದಿಲ್ಲ.
ಹ್ಮ್
ಒಂದ್ ರೀತಿ ಈ ಸರ್ಕಾರ ಪಾಕಿಸ್ತಾನದ ಏಜೆಂಟ್ ರೀತಿನಲ್ಲಿ ಕೆಲಸ ಮಾಡ್ತಾ ಇದೆ.
ಹ್ಮ್
ಗಣೇಶನ ವಿರುದ್ಧವಾಗಿ, ಹಿಂದೂ ಹಬ್ಬಗಳ ವಿರುದ್ಧವಾಗಿ ಈ ಸರ್ಕಾರದ ಧೋರಣೆ ಇದೆ.
ಹ್ಮ್
ಹಾಗಾಗಿ ಅವರು ತಲೆ ಮೇಲೆ ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇದಕ್ಕೆ ನೇರ ಸರ್ಕಾರನೇ ಕಾರಣ. ನಾನು ನೇರವಾಗಿರ್ತಕ್ಕಂಥ ಆರೋಪನ ಮಾಡ್ತಾ ಇದ್ದೀನಿ.
ಯಾಕೆ ಯಾಕೆ ರವಿಕುಮಾರ್ ಸರ್ ಪದೇ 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 ಯಾಕೆ ಹಿಂದೂ ಕಾರ್ಯಕರ್ತರ ಟಾರ್ಗೆಟು, ಯಾಕೆ ಹಿಂದೂ ಹಬ್ಬಗಳೇ ಟಾರ್ಗೆಟು? ಇದರಿಂದ ಆಗುವಂತ ಲಾಭ ಏನು ಹಾಗಾದ್ರೆ?
ಇದಕ್ಕೆ ಅವ್ರ ವೋಟ್ ಬ್ಯಾಂಕ್ ಇದೆಯಲ್ಲ, ಇದು ನಮ್ ಸರ್ಕಾರ, ನಾವು ವೋಟ್ ಹಾಕಿದೀವಿ, ನಾವ್ ನಾವು ಅಧಿಕಾರಕ್ಕೆ ತಂದಿ ಅಂದ್ರೆ ಹಿಂದೂಗಳು ವೋಟ್ ಹಾಕದೇನೆ ಈ ಸರ್ಕಾರ ಅಧಿಕಾರಕ್ಕೆ ಬಂದಿದ್ಯಾ?
ಹಾ ಅಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ಹದಗೆಡಿಸಿ ಗಲಭೆ ಗದ್ದಲಗಳನ್ನ ಎಬ್ಬಿಸೋದ್ರಲ್ಲೂ ಕೂಡ ರಾಜಕೀಯ ಲಾಭ ಲೆಕ್ಕಾಚಾರಗಳು ಇರುತ್ತಾ ಅಂತ?
ಎಸ್, ಈ ಸರ್ಕಾರ ಅದನ್ನ ಮಾಡ್ತಾ ಇದೆ. ಈ ಸರ್ಕಾರ ಅದನ್ನ ಮಾಡ್ತಾ ಇದೆ. ರಾಜಕೀಯ ಪ್ರತಿಯೊಂದರಲ್ಲೂ ಕೂಡ ರಾಜಕೀಯ ಲಾಭ.
ಹ್ಮ್
ಮೀನಾಮೇಷ ಎಂದರೆ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ತೆಗೆದುಕೊಂಡು ಆ ಸರಳುಗಳ ಹಿಂದೆ ಹಾಕಿದ್ರೆ ಗೊತ್ತಾಗತ್ತೆ.
ಹ್ಮ್
ಈ ಸರ್ಕಾರ ಅದನ್ನ ಮಾಡಲ್ಲ.
ಹ್ಮ್ ಹ್ಮ್
ಈ ಸರ್ಕಾರದ ನಡೆ ನುಡಿಯೇ ಕಾರಣ ಇದಕ್ಕೆ.
ಹ್ಮ್
ಈ ಸರ್ಕಾರದ ನೀತಿ ನಿರ್ಧಾರಗಳೇ ಕಾರಣ ಇದಕ್ಕೆ.
ಹ್ಮ್
ಕ್ಯಾಬಿನೆಟ್ ಒಳಗಡೆ ಕೂತ್ಕೊಳ್ತಾರೆ, ಕೇಸ್ ವಾಪಸ್ ತೆಗೀರಿ ಅಂತ.
ಹ್ಮ್ ಹ್ಮ್
ಒಂದ್ ಒಂದ್ ಕೇಸ್ ವಾಪಸ್ ತೆಗೀರಿ ಅಂತ ಹೇಳದೆ ಬೇಡ, ಈ ಸರ್ಕಾರ ವಾಪಸ್ ತೆಗಿಯತ್ತೆ. ಇನ್ನು ಸ್ವಲ್ಪ ದಿನ ನೋಡ್ರಿ, ಈ ಕೇಸನ್ನು ವಾಪಸ್ ತೆಗಿತಾರೆ.
ಅದೇ ಕೇಳ್ತಾ ಇದ್ದೀನಪ್ಪ ನಾನು ರವಿಕುಮಾರ್ ಸರ್. ಈಗ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾದವರು, ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದವರು, ಪ್ರಶ್ನೆ ಮಾಡಬೇಕಾದವರು ನಿಮ್ಮ ಪಕ್ಷದಲ್ಲೇ ಒಗ್ಗಟ್ಟಿಲ್ಲ. ಹಾಗಾಗಿ ಟೇಕನ್ ಫಾರ್ ಗ್ರಾಂಟೆಡ್ ಆಗ್ಬಿಡ್ತಾ ಕಾಂಗ್ರೆಸ್ ನಾಯಕರಿಗೆ, ಎಲ್ಲೇನೇ ಆದ್ರೂ ಯಾರು ನಮ್ಮನ್ನು ಪ್ರಶ್ನೆ ಮಾಡಲ್ಲ, ಅವ್ರದೇ ಮೊದಲು ಸರಿ ಇಲ್ಲ, ಅವ್ರದ್ದು ನೋಡ್ಕೊಳ್ಳಿ, ಈ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿದೆಯಾ ಅಂತ.
ಈ ಸರ್ ನೋಡಿ, ನಮ್ದಲ್ಲಿ ಏನು ಆ ತರದ ಇದು ವಿಷಯ ಇದಿಲ್ಲ, ಇರುತ್ತೆ.
ಹ್ಮ್
ಮನೆ ಅಂತ ಹೇಳಿದ್ರೆ ಸ್ವಲ್ಪ ಸಮಸ್ಯೆಗಳಿರುತ್ತೆ. ಆದ್ರೆ ಈ ವಿಷಯದಲ್ಲಿ ನಮ್ದು ಯಾವುದೇ ಅಪವಾದ ಇಲ್ಲ.
ಹ್ಮ್ ಹ್ಮ್
ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಕ್ರಮ ತೆಗೆದುಕೊಳ್ ತೆಗೆದುಕೊಳ್ಬೇಕು ಅಂತ ಆಗ್ರಹ ಪಡಿಸ್ತೇವೆ.
ಹ್ಮ್
ಇರುತ್ತೆ. ಉದಾಹರಣೆಗೆ ಮನೆಯಲ್ಲಿ ಹತ್ತು ಜನ ಮಕ್ಕಳಿದ್ರೆ ಸ್ವಲ್ಪ ಭಿನ್ನಾಭಿಪ್ರಾಯ ಇರೋದಿಲ್ವಾ? ಅಭಿಪ್ರಾಯ ಭಿನ್ನತೆ ಇರಬಹುದು. ಆದ್ರೆ ಈ ವಿಷಯದಲ್ಲಿ ನಾವು ಒಂದೇ.
ಹ್ಮ್ ಹ್ಮ್
ಏನು, ಈ ಸರ್ಕಾರ ಇವರ ಬ ಇವರ ಪರವಾಗಿ ನಿಂತ್ಕೊಂಡಿದೆ.
ಹ್ಮ್
ಹಾಗಾಗಿ ಹಿಂದೂ ಹಬ್ಬಗಳಲ್ಲಿ ಅವರು ಏನೇ ಮಾಡಿದ್ರು ಕೂಡ, ಏನೇ ಅಕ್ರಮ ಮಾಡಿದ್ರು, ಏನೇ ಕಲ್ಲೆಸೆದ್ರು, ಏನೇ ಬೆಂಕಿ ಹಚ್ಚಿದ್ರು, ಏನೇ ಅಂಗಡಿಗಳಿಗೆ ಕಲ್ಲೆಸೆದ್ರು, ಗಣೇಶನ್ ಮೂರ್ತಿ ಮೇಲೆ ಕಲ್ಲೆಸೆದ್ರು ಈ ಸರ್ಕಾರ ಕ್ರಮ ತೆಗೆದುಕೊಳ್ಳೋದಿಲ್ಲ.
ಹ್ಮ್ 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 ಓಕೆ,
ಹಾಗಾಗಿ ಈ ಸರ್ಕಾರಕ್ಕೆ ನಾನು ನೂರ್ ಸಾರಿ ಧಿಕ್ಕಾರ ಹೇಳೋದಕ್ಕೆ ಬಯಸ್ತೇನೆ.
ಎಸ್ ಹ್ಮ್ ಹ್ಮ್ ಓಕೆ ಓಕೆ ರವಿಕುಮಾರ್ ಸರ್, ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ.
ಧನ್ಯವಾದ.
ಇನ್ನು.